ಕಳೆದ 65 ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಶ್ರೀ ಕುಷ್ಟಗಿ ದ್ಯಾಮವ್ವನ ಜಾತ್ರೆ ಮತ್ತೆ ಪ್ರಾರಂಭಗೊಂಡ ಹಿನ್ನೆಲೆ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಕುಷ್ಟಗಿ ಪಟ್ಟಣದ ಜನತೆ ಸರ್ವ ಜನಾಂಗದವು ಸ್ವಯಂ ಪ್ರೇರಿತವಾಗಿ ಬಂದು ಕೈಲಾದ ದೇಣಿಗೆಯನ್ನು ಕೊಟ್ಟು ಪ್ರತಿನಿತ್ಯ ಜಾತಿ ಭೇದ ಎನ್ನದೆ ಸರ್ವ ಜನರು ಒಗ್ಗಟ್ಟಿನಿಂದ ಜಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತೆ ಉತ್ಸಾಹದಿಂದ ಜಾತ್ರೆಯ ಕಾರ್ಯಕ್ರಮದಲ್ಲಿ ತಂಡೋಪತಂಡವಾಗಿ ಬಂದು ಶ್ರೀದೇವಿ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಈ ಒಂದು ಜಾತ್ರೆಯಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಪ್ರತಿನಿತ್ಯ ನಡೀತಿದ್ದು, ಅನ್ನವನ್ನು ಸವಿಯಲು ಪುರುಷರು ಮತ್ತು ಮಹಿಳೆಯರು ತಂಡೋಪತಂಡವಾಗಿ ದೇವಿಯ ದರ್ಶನ ಪಡೆಯುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗಿ ಇತಿಹಾಸವನ್ನು ಮರುಕಳಿಸಿದ್ದಾರೆ. ಸತತವಾಗಿ ಸಪ್ತಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಯುವಕರ ತಂಡ ಮತ್ತು ಮಕ್ಕಳ ತಂಡ ಮತ್ತು ಕುಷ್ಟಗಿ ಸುತ್ತಮುತ್ತಲಿನ ಹಳ್ಳಿಯ ಭಜನಾ ತಂಡಗಳು ಸಪ್ತ ಭಜನಾ ಕಾರ್ಯಕ್ರಮಕ್ಕೆ ಭಕ್ತ ಸಾಗರದಂತೆ ಹರಿದು ಬರ್ತಿದ್ದು, ಇದನ್ನು ನೋಡಲು ಅತ್ಯಂತ ಸುಂದರವಾಗಿ ಕಾಣ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜಾತ್ರೆಯ ಸೊಬಗನ್ನ ನೋಡಲು ಜಾತಿ ಭೇದ ಭಾವವನ್ನು ಮರೆತು ಹಿಂದೂ ಮುಸ್ಲಿಮರು ಒಂದಾಗಿ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ಕಂಕಣಬದ್ಧರಾಗಿ ನಿಂತು ದೇವಿಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಈ ದೇವಿಯ ಕಾರ್ಯವನ್ನು ಮಾಡಲು ಪಟ್ಟಣದ ಪ್ರಮುಖ ಸಮಾಜಗಳಾದ ಹಾಲುಮತ ಸಮಾಜದವರು, ಒಕ್ಕಲಿಗ ಸಮಾಜದವರು, ಪಂಚಮಸಾಲಿ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಯಾದವ ಸಮಾಜ, ಬಣಜಿಗ ಸಮಾಜ, ಗಾಣಿಗ ಸಮಾಜ, ಶೆಟ್ಟರ ಸಮಾಜ, ವಾಲ್ಮೀಕಿ ಸಮಾಜ, ಕುಂಬಾರ, ವಿಶ್ವಕರ್ಮ ಸಮಾಜ ಸೇರಿದಂತೆ ಪಟ್ಟಣದ ಎಲ್ಲ ಸಮಾಜದ ಬಂಧುಗಳು ಶ್ರೀ ದ್ಯಾಮವ್ವನ ಜಾತ್ರೆಯನ್ನ ಯಶಸ್ವಿಗೊಳಿಸಲು ಕಾರಣೀಭೂತರಾಗಿದ್ದಾರೆ. Pavadappa Chowdki, NKS TV4, Kushtagi.
ನಾವು 2 ದಿವಸ ಹಿಂದ್ಗಡೆ ಈ ಅಡುಗೆ ಹೆಂಗೆ ಮಾಡ್ಸೋದಪ್ಪ, ಪ್ರಸಾದ ಹೆಂಗೆ ಇದು ಇಷ್ಟು ದೊಡ್ಡ ಅಡುಗೆ ಹೆಂಗೆ ಮಾಡ್ಸೋದು ವಿಚಾರ ಮಾಡಿದಾಗ ನಮ್ಮೂರಿನ ಎಲ್ಲ ಬಾಣಸಿಗರನ್ನು ಕೂಡಿಸಿದ್ವಿ ನಾವು. ಕುಷ್ಟಗಿಯ ಎಲ್ಲ ಬಾಣಸಿಗರನ್ನು ಕೂಡಿಸಿದಾಗ ನೀವು ಇದಕ್ಕೆ ಅಮೌಂಟ್ ಮಾಡ್ತಿರೋ, ಲೇಬರ್ಗೆ ನಾವು ಅಮೌಂಟ್ ಕೊಡೋದು ಅದನ್ನು ಕೊಡ್ತೀವಿ, ನಿಮ್ಮ ಬಾಣಸಿಗರದ್ದು ಏನೈತಿ ನಿಮ್ದು ಹೇಳ್ರಿ ಅಂತ ಹೇಳಿ ನಾವು. ಅವರೆಲ್ಲ ಒಂದು ಹಾಫ್ ಅನ್ ಅವರ್ ಎಲ್ಲರೂ ಕುಂತ್ಕೊಂಡು ಫೈನಲ್ ಡಿಸಿಷನ್ ಏನು ತೊಗೊಂಡ್ರೆ, ಲೇಬರಿಗೆ ನೀವು ಕೊಡ್ರಿ ದುಡ್ಡು, ನಮ್ಮ ಬಾಣಸಿಗರಿಗೆ ದುಡ್ಡು ಬೇಕಾಗಿಲ್ಲ, ನಮ್ಮೂರು ಜಾತ್ರೆ ನಾವೇ ಮಾಡ್ತೀವಿ ಅಂದ್ರೆ. ಆಮೇಲೆ ನೀವು ಮದುವೆ ಮುಗಿಸ್ಕೊಂಡ್ಬಿಟ್ರಿ ಕೆಲವೊಂದು, ಅದಕ್ಕೆ ಏನು ಮಾಡ್ತೀರಿ ಅಂದಾಗ, ಇಲ್ಲ ನಾವೇ ಎಲ್ಲ ಬಾಣಿಸಿದ್ರು ಡಿವೈಡ್ ಮಾಡ್ಕೊಳ್ತೀವಿ, ಒಂದು ದಿವಸ 5 ಜನನೋ 10 ಜನ ಹಿಂಗೆ ಬಾಣಿಸಿರ್ ತೊಗೊಂಡು ಲೇಬರ್ ತೊಗೊಂಡು ನಾವು ಸ್ವತಃ ಮಾಡ್ತೀವಿ ಅಂತೇಳಿ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೂಪದೊಳಗೆ ಅವ್ರು ಕೆಲಸ ಮಾಡಕತ್ತಾರ. ಮೊದಲೇ ಮಾತ್ರ ನಾವು ಅವರಿಗೆ thanks ಹೇಳ್ಬೇಕಾಗೈತೆ.
ಅವರು ಇನ್ನೊಂದು ಮಾತು ಹೇಳಿದ್ರು ಅವತ್ತ.
ಇನ್ನೂ ಕೊಡೋದು ಬೇಡ, ನಮ್ಮೂರು ಜಾತ್ರೆ ನಾವು ಮಾಡ್ತೀವಿ. ಆದ್ರೆ ನಾವು ಅನ್ಕೊಂಡಿಕ್ಕಿಂತ ಖುಷಿ ಖುಷಿಯಾಗಿ ಅವ್ರು ಕೆಲಸ ಮಾಡಕತ್ತಾರ. ನಿಜವಾಗ್ಲೂ ನಾವು ಅವ್ರಿಗೆ thanks ಹೇಳ್ಬೇಕಾಗೈತೆ.
ಇವತ್ತು ಬೂಂದಿ ಮಾಡ್ತಾ ಇದ್ದೀವಿ. ನಾವು ಯಾರು ಅವ್ರಿಗೆ ಕರೆದಿಲ್ಲ, ತಾವಾಗಲೇ ಸ್ವಇಚ್ಛೆಯಿಂದ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕುಷ್ಟಗಿ ನಗರದ ಪ್ರತಿಯೊಂದು ರಸ್ತೆಗಳನ್ನು ತಾವು ನೋಡಬೇಕು, ಲೈಟ್ಗಳಿಂದ ಜಗಮಗಿಸ್ತಾ ಇವೆ. ಸುಮಾರು ದ್ಯಾಮವ್ವನ ಜಾತ್ರೆಯಲ್ಲಿ ಏನಾದರೂ ಖರೀದಿ ಮಾಡೋದಿತ್ತಂದ್ರೆ ದ್ಯಾಮವ್ವನ ಹೆಸರಲ್ಲಿ ಖರೀದಿ ಮಾಡ್ತೀವಿ. ಸೊ ಹೀಗಾಗಿ ಎಲ್ಲ ದ್ಯಾಮವ್ವ ತಾನಾಗಿ ಅದನ್ನ ಮಾಡ್ಸ್ಕೊಂಡು ಹೋಗತ್ತೆ. ಇವತ್ತು ಕುಷ್ಟಗಿ ನಗರದ ರಸ್ತೆಗಳಲ್ಲಿ ಡಿವೈಡರ್ಗಳು ಕೂಡ ಬಣ್ಣ ಹಚ್ಚೋ ಕೆಲಸ ಆಗಿರ್ಬೋದು, ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯನ್ನು ಸ್ವಚ್ಛ ಮಾಡ್ಕೊಳ್ಳೋದಿರ್ಬೋದು. ಇವತ್ತು ಸಂಜೆಯಿಂದ ತಾಯಂದ್ರು ಮಕ್ಕಳು ತಾವೇ ಬಂದು ಖುದ್ದಾಗಿ ಆ ಜಾತ್ರೆಗೆ ದೇಣಿಗೆಯನ್ನು ಭರಿಸೋದಿರ್ಬೋದು. ಇಷ್ಟೆಲ್ಲ ಯಾವುದೊಂದು ಶಕ್ತಿ ಮಾಡ್ತಾ ಇದೆ ಅಂದ್ರೆ ಅದು ನಮ್ಮ ಗ್ರಾಮ ದೇವತೆ ಶಕ್ತಿ ಅಂತೇಳಿ. ಈಗ ಶರಣಪ್ಪ ಲಿಂಗಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಶರಣಪ್ಪ ಲಿಂಗಶೆಟ್ಟರು ಅವರು ಖಜಾಂಚಿಗಳು, ಹಣಕಾಸು ವಿಭಾಗದ ಮುಖ್ಯಸ್ಥರವರು. ನಮ್ಮ ಶರಣಪ್ಪನವರಿಗೆ ದುಡ್ಡು ಹೇಗೆ ಬರ್ತಾ ಇದೆ, ಆ ರೀತಿ 2 ಲಕ್ಷ 5 ಲಕ್ಷ ದುಡ್ಡು ಆದ ತಕ್ಷಣ ಅವ್ರು ಯಾವ ರೀತಿ ಅದು ಎಲ್ಲಿಗೆ ವರ್ಗಾಯಿಸ್ತಾರೆ, ಆ ನಂತರ ದುಡ್ಡು ಹೆಂಗೆ ಬರ್ತೈತೆ, ದುಡ್ಡು ಹಂಗೆ ಖರ್ಚಾಗುತ್ತೆ ಅಂತೇಳಿ. ಹೀಗಾಗಿ ಈ ರೀತಿಯಾಗಿ ಇವತ್ತು ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಹಣಕಾಸಿನ ವಹಿವಾಟು ಇರ್ಬೋದು, ಅದು ನಮ್ಮ ಲಿಂಗಶೆಟ್ಟರು ಯಾವ ರೀತಿಯಾಗಿ ಮಾಡಿದ್ರು ಅಂತೇಳಿ ಕೆಲವು ಮಾಹಿತಿ ಒಳಗೆ.
2 ನಿಮಿಷ ಮಾತಾಡ.
ಉತ್ಸವ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಹಣಕಾಸು ಉಸ್ತುವಾರಿಯನ್ನ ನಮ್ಮ ಶರಣಪ್ಪ ಲಿಂಗಶೆಟ್ಟರು ಅವರು ಹಾಗೂ ಮಾಂತಯ್ಯವರು ಅವರ ಸಮಿತಿಯ ಬಳಗದವರು ತಗೊಂಡಾರೆ. ನಮ್ಮ ಜೊತೆ ಈಗ ಶರಣಪ್ಪ ಲಿಂಗಶೆಟ್ಟರ್ ಇದ್ದಾರೆ. ಶರಣಪ್ಪ ಲಿಂಗಶೆಟ್ಟರ್ ಅವರೇ, ಹಣಕಾಸು ವಹಿವಾಟು ಯಾವ ರೀತಿ ಇದೆ, ಗ್ರಾಮಸ್ಥರು ಅಥವಾ ಸಾರ್ವಜನಿಕರು ದೇಣಿಗೆ ಯಾವ ರೀತಿ ಕೊಡ್ತಾರೆ ಮಾಹಿತಿ?
ಪ್ರತಿ ವಾರ್ಡಿನಿಂದನೂ ಪ್ರತಿ ಮನೆಗೂ 500-500 ರೂಪಾಯಿ ಅಂತ ಇದು ಮಾಡಿ ಮುಂಚೆಗೆ 4-4 ಬುಕ್ ಹಂಚಿದ್ವಿ. ಆ ಬುಕ್ಕ ಸಾಲಾರ್ದ ಎಲ್ಲರೂ ಇಲ್ಲಿಗೆ ಬಂದು ಪಟ್ಟಿ ಕೊಡಕತ್ತಾರ. ಇದು ಯಾವ ಥರ ಆಗ್ಯದಪ್ಪ ಅಂತಂದ್ರೆ ಒಂಥರ ಹಬ್ಬದ ವಾತಾವರಣ ಥರ ಆಗೈತೆ. ಅವರಿವರನ್ನದೇ ಎಲ್ಲರೂ ಕೈಲಾದಷ್ಟು ಇವತ್ತು ಅಕ್ಕಿ ಕೊಟ್ಟಿರ್ಬೋದು, ಬೆಲ್ಲ ಕೊಟ್ಟಿರ್ಬೋದು, ತುಪ್ಪ ಕೊಟ್ಟಿರ್ಬೋದು, ಬೇಕಾದ್ರೆ ಇಲ್ಲಿ ತಮ್ಗೆ ಏನು ಮನ್ಸಿಗೆ ಬರ್ತದೆ ಎಲ್ಲ ಕೊಡಕತ್ತಾರ. ಇದು ನಾವು ಹಣಕಾಸು ವ್ಯವಹಾರ ನಾವು ಮಾಡಕತ್ತೀವಿ ಅಂತಂದ್ರೂ ಹಿಂದೆ ನಮ್ದು ಟೀಮ್ ಐತಿ, ಎಲ್ಲರೂ ಕೂಡ್ಕೊಂಡು ಇದನ್ನ ಕ್ರೋಢೀಕರಣ ಮಾಡೀವಿ. ಅದ್ರ ಜೊತೆಗೆ ಅಷ್ಟ ಖರ್ಚುನೂ ಐತಿ, ಖರ್ಚುನೂ ಭಯಂಕರ ಐತಿ, ಜಮನೂ ಐತಿ. ಇನ್ನೇ ಎಲ್ಲಾರು ಹಿರಿಯರ ಸಹಕಾರ ಮತ್ತು ಹುಡುಗರ ಸಹಕಾರ, ಎಲ್ಲಾರ ಸಹಕಾರದಿಂದನೂ ಪ್ರತಿ ಮನೆಯಿಂದನೂ ದುಡ್ಡು ಬರ್ಲಕತ್ತಿ, ಎಲ್ಲ ಸಮುದಾಯದಿಂದನೂ ದುಡ್ಡು ಬರ್ಲಕತ್ತಿ.
ಎಲ್ಲ ಸಮುದಾಯ ಹಾಗಾದ್ರೆ ನಮ್ಮ ಗ್ರಾಮ ದೇವತೆ ದ್ಯಾಮವ್ವ ಜಾತ್ರೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ ಮಾತಾಡಿ.
ಆಮೇಲೆ ಭೀಮಣ್ಣ, ಇನ್ನೊಂದು ವಿಶೇಷ, ಇನ್ನೊಂದು ವಿಶೇಷತೆ
ಕುಷ್ಟಗಿ ಗ್ರಾಮ ದೇವತೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಭಕ್ತಾದಿಗಳಾಗಿದ್ದು ನಾಳೆ ದಿವಸ 10 ಕ್ವಿಂಟಲ್ ಬುಂದೆ ವ್ಯವಸ್ಥೆ ಮಾಡಲಾಗಿದೆ ಸಮಿತಿ ವತಿಯಿಂದ. ಆಮೇಲೆ ಇದ್ರಾಗ ಎಲ್ಲ ಭಕ್ತಾದಿಗಳು ತನುಮನದಿಂದ ಸೇವಿಸೋದಂದ್ರೆ ನಮ್ಗೆ ಇಷ್ಟು ದಿವಸ ಆದರೂ ಇದು ಇದೇ ಫಸ್ಟ್ ದೊಡ್ಡ ಪ್ರಮಾಣ ಜಾತ್ರೆ ನಮ್ಮ ಊರಲ್ಲಿ ಆಗಿದ್ದೆ ಅಂತ. ಆಮೇಲೆ ಇದು ನೆರಳಿನ ವ್ಯವಸ್ಥೆ 10,000 ಜನ ಬಂದಿದ್ದಷ್ಟು ನೆರಳಿನ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಕಂಕು ಶೆಟ್ಟರ ಜಿಲ್ಲೆ ಅಂಗಡಿಯಿಂದ ಹಿಡಿದು ಆ ಪೂರ್ತಿ ತಿರುಮಲ ಜಿಲ್ಲೆ ಅಂಗಡಿಯಿಂದ ಹಿಡಿದು ಪೂರ್ತಿ ದ್ಯಾಮವ್ವ ಗುಡಿ ಒಳಗೆ ನೆರಳಿನ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೂ ಕುಂದು ಕೊರತೆ ಇರ್ಲಾರ್ದಂಗೆ ಎಲ್ಲ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಆಮೇಲೆ ಇದನ್ನ ಸುದ್ದಿ ಕೇಳಿ ಬೆಂಗಳೂರಿಂದ ಜನ ದುಡಿಯೋಕೆ ಬರಕತ್ತಾರೆ. 10 ದಿವಸ ಅಮ್ಮನ ಜಾತ್ರೆ ಆಗುತ್ತೆ. 16 ತಾರೀಕಿಗೆ ಊರು ಚಳವಳಿ ಕಾರ್ಯಕ್ರಮ ಆಗುತ್ತೆ. ಊರಿಗೆಲ್ಲ ಎಲ್ಲ ಕಡೆ ಹೋಗಿ ಚರಗ ಚೆಲ್ಲೋದು 16 ತಾರೀಕಿಗೆ ಇರುತ್ತೆ. ಹಂಗಾಗಿ ಬೆಂಗಳೂರು ಜನ ಬರಾಕತ್ತಾರೆ, ದುಡಿಯೋಕೆ ಹೋದವ್ರು ಎಲ್ಲರೂ. ದ್ಯಾಮವ್ವನ ಜಾತ್ರೆ ರೂಪ ನಮಗೆ ಕೇಳಿದ್ವಿ, ಆದ್ರೆ ನಾವು ನೋಡಿದ್ದಿಲ್ಲ. ಇದು ಕಣ್ಣಾರ ನೋಡಕತ್ತೀವಿ. ಸಪ್ತ ಭಜನೆ ಹಚ್ಚಿದ ದಿನ, ಆಮೇಲೆ ಸಪ್ತ ಭಜನೆ ಯಾವ ಭಕ್ತಾದಿಗಳು ಬಂದರೂ ಜಾಯ್ನ್ ಆಗ್ಬೋದು. ಏನಿಲ್ಲ ಜಳಕ ಮಾಡೋದು, ಅಮ್ಮನ ಪ್ರೀತಿ ಓಂ ನಮಃ ಶಿವಾಯ ಅಂತೇಳಿ ಭಜನೆಗೆ ಎಲ್ಲರೂ ಮುಂದಾಗಬೇಕು. ಎಲ್ಲ ಭಕ್ತಾದಿಗಳಿಗೂ ಅವಕಾಶ ಇದೆ. ಅವ್ರು ಇವ್ರು ಅನ್ನೋದೇ ಎಲ್ಲ ಭಕ್ತಾದಿಗಳು ಬಂದು ಅಮ್ಮನ ಸೇವೆ ಮಾಡೋಕ್ಕೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಇದು ಮತ್ತೆ ಮುಂದೆ ಇನ್ನೊಂದು 5 ವರ್ಷಕ್ಕೊಮ್ಮೆ ಜಾತ್ರೆ ನಿರಂತರ ನಡೀಬೇಕಂತ ನಡೀತಿದೆ. ಆದರೂ ಎಲ್ಲರ ಸ್ವಚ್ಛ ಐತೆ, ನಡೆಸಲೇಬೇಕು, ನಡೆಸ್ತಾರೆ. ಅಮ್ಮ ದೇವಿ ಹೆಂಗೆ ಹೋಗ್ತಾ ಹಂಗತ್ತೆ ನಾವು ಹೋಗ್ತೀವಿ ಅಂತೇಳಿ ಇಷ್ಟು ನನ್ನ ಮಾತು.
ಇವತ್ತು ಬೂಂದಿ ಮಾಡ್ತಾ ಇದ್ದೀವಿ. ನಾವು ಯಾರು ಅವ್ರಿಗೆ ಕರೆದಿಲ್ಲ, ತಾವಾಗಲೇ ಸ್ವಇಚ್ಛೆಯಿಂದ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕುಷ್ಟಗಿ ನಗರದ ಪ್ರತಿಯೊಂದು ರಸ್ತೆಗಳನ್ನು ತಾವು ನೋಡಬೇಕು, ಲೈಟ್ಗಳಿಂದ ಜಗಮಗಿಸ್ತಾ ಇವೆ. ಸುಮಾರು ದ್ಯಾಮವ್ವನ ಜಾತ್ರೆಯಲ್ಲಿ ಏನಾದರೂ ಖರೀದಿ ಮಾಡೋದಿರ್ತಂದ್ರೆ ದ್ಯಾಮವ್ವನ ಹೆಸರಲ್ಲಿ ಖರೀದಿ ಮಾಡ್ತೀವಿ. ಸೊ ಹೀಗಾಗಿ ಎಲ್ಲ ದ್ಯಾಮವ್ವ ತಾನಾಗಿ ಅದನ್ನ ಮಾಡ್ಸ್ಕೊಂಡು ಹೋಗಕ್ಕೆ. ಇವತ್ತು ಕುಷ್ಟಗಿ ನಗರದ ರಸ್ತೆಗಳಲ್ಲಿ ಡಿವೈಡರ್ಗಳು ಕೂಡ ಬಣ್ಣ ಹಚ್ಚೋ ಕೆಲಸ ಆಗಿರ್ಬೋದು, ಪ್ರತಿಯೊಬ್ಬರು ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯನ್ನು ಸ್ವಚ್ಛ ಮಾಡ್ಕೊಳ್ಳೋದಿರ್ಬೋದು.
ಅದು ಸಮಿತಿ ಅಂತ
ಇವತ್ತು ಸಂಜೆಯಿಂದ ತಾಯಂದ್ರು ಮಕ್ಕಳು ತಾವೇ ಬಂದು ಖುದ್ದಾಗಿ ಆ ಜಾತ್ರೆಗೆ ದೇಣಿಗೆಯನ್ನು ಭರಿಸೋದಿರ್ಬೋದು. ಇಷ್ಟೆಲ್ಲ ಯಾವುದೊಂದು ಶಕ್ತಿ ಮಾಡ್ತಾ ಇದೆ ಅಂದ್ರೆ ಅದು ನಮ್ಮ ಗ್ರಾಮ ದೇವತೆ ಶಕ್ತಿ ಅಂತೇಳಿ. ಈಗ ಶರಣಪ್ಪ ಲಿಂಗಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಶರಣಪ್ಪ ಲಿಂಗಶೆಟ್ಟರು ಅವರು ಖಜಾಂಚಿಗಳು, ಹಣಕಾಸು ವಿಭಾಗದ ಮುಖ್ಯಸ್ಥರವರು. ನಮ್ಮ ಶರಣಪ್ಪನವರಿಗೆ ದುಡ್ಡು ಹೇಗೆ ಬರ್ತಾ ಇದೆ, ಆ ರೀತಿ 2 ಲಕ್ಷ 5 ಲಕ್ಷ ದುಡ್ಡು ಆದ ತಕ್ಷಣ ಅವ್ರು ಯಾವ ರೀತಿ ಅದು ಎಲ್ಲಿಗೆ ವರ್ಗಾಯಿಸ್ತಾರೆ, ಆ ನಂತರ ದುಡ್ಡು ಹೆಂಗೆ ಬರ್ತೈತೆ, ದುಡ್ಡು ಹಂಗೆ ಖರ್ಚಾಗುತ್ತೆ ಅಂತ ಹೇಳಿ. ಹೀಗಾಗಿ ಈ ರೀತಿಯಾಗಿ ಇವತ್ತು ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಹಣಕಾಸಿನ ವಹಿವಾಟು ಇರ್ಬೋದು, ಅದು ನಮ್ಮ ಲಿಂಗಶೆಟ್ಟರು ಯಾವ ರೀತಿಯಾಗಿ ಮಾಡಿದ್ರು ಅಂತೇಳಿ ಕೆಲವು ಮಾಹಿತಿ ಒಳಗೆ.